ಸೂಪಾ ಅಸೋಸಿಯೇಷನ್ ಎಂಬ ಸಂಘ ಭಾನುವಾರವೂ ಕೂಡ ಗಣೇಶ್ ಗುಡಿಯ ಇಳವಾದ ಕಾಳಿ ನದಿಯಲ್ಲಿ ನಿಯಮ ಬಾಹಿರವಾಗಿ ರಾಫ್ಟಿಂಗ್ ನಡೆಸಿರುವುದು ಬೆಳಕಿಗೆ ಬಂದಿದ್ದು, ಈ ಕುರಿತು ಕರವೇ ಪ್ರವೀಣ್ ಶೆಟ್ಟಿ ಬಣದ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಪ್ರವೀಣ್ ಕೋಠಾರಿ ಅವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಡಿಡಿಎಲ್ ನ್ಯೂಸ್ಗೆ ಪ್ರತಿಕ್ರಿಯೆ ನೀಡಿರುವ ಅವರು, ನಿಯಮ ಬಾಹಿರವಾಗಿ ಕಾಳಿ ನದಿಯಲ್ಲಿ ರಾಫ್ಟಿಂಗ್ ನಡೆಸುತ್ತಿರುವ ಕೆಲವು ಕೆಲವು ಜನರಿಂದಾಗಿ ನಿಯಮದ ಅಡಿಯಲ್ಲಿ ರಾಫ್ಟಿಂಗ್ ನಡೆಸಿ ಬದುಕು ಕಟ್ಟಿಕೊಂಡಿರುವ ಪ್ರಾಮಾಣಿಕರಿಗೆ ತೊಂದರೆ ಆಗುತ್ತಿದೆ. ಪ್ರವಾಸೋದ್ಯಮ ಇಲಾಖೆಯು ನಿಯಮ ಬಾಹಿರವಾಗಿ ರಾಫ್ಟಿಂಗ್ ನಡೆಸುವವರ ವಿರುದ್ಧ ಸೂಕ್ತ ಕ್ರಮ ಜರುಗಿಸಬೇಕೆಂದು ಪ್ರವೀಣ್ ಕೋಠಾರಿ ಒತ್ತಾಯಿಸಿದ್ದಾರೆ.
2 ದಿನಗಳ ಹಿಂದೆ ದಾಂಡೇಲಿಯ ಜೋಯಿಡಾ ತಾಲೂಕಿನ ಮತ್ತು ಇಳವಾ ಗ್ರಾಮದಲ್ಲಿ ನಡೆದಿರುವಂತಹ ಕಾನೂನು ಪರವಾಗಿ ಏನು ರಾಫ್ಟಿಂಗ್ ನಡೆಸಿದ್ದಾರೆ, ಅವರ ಮೇಲೆ ಇದುವರೆಗೂ ಪ್ರವಾಸೋದ್ಯಮ ಇಲಾಖೆ ಯಾವ ಕಾನೂನು ಕ್ರಮ ಕೈಗೊಂಡಿದೆ ಎನ್ನುವುದು ಇನ್ನೂವರೆಗೂ ತಿಳಿದಿಲ್ಲ. ಮತ್ತೇನೆಂದರೆ, ಅವರು ಕಾನೂನು ಬಾಹಿರವಾಗಿ ನಡೆಸುವುದರಿಂದ ಕಾನೂನು ನಿಯಮವನ್ನು ಅನುಚಿತವಾಗಿ ನಡೆಸುತ್ತಿರುವ ರಾಫ್ಟಿಂಗ್ಗಳಿಗೆ ಕೂಡ ತೊಂದರೆ ಆಗ್ತದೆ ಇದರಿಂದ. ಸೊ ಅದಕ್ಕಾಗಿ ಪ್ರವಾಸೋದ್ಯಮ ಇಲಾಖೆಯವರು ಗಮನ ಹರಿಸಿಕೊಂಡು ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು, ಮತ್ತೆ ಮುಂಬರುವ ದಿನದಲ್ಲಿ ಈ ತರವಾದಂತಹ ಕಾನೂನು ಬಾಹಿರ ನಿಯಮಗಳು ಅಲ್ಲಿ ನಡೆಯಬಾರದೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಭಾನುವಾರ ಸುಪಾ ಜಲಾಶಯದಿಂದ ನೀರಿನ ಹೊರಹರಿವು ದಿನವಿಡೀ ಇಲ್ಲದ ಕಾರಣ ರಾಫ್ಟಿಂಗ್ ನಡೆಸಲು ಸಾಧ್ಯವಾಗಿರಲಿಲ್ಲ. ಸಂಜೆ 5 ಗಂಟೆ 30 ನಿಮಿಷಕ್ಕೆ ಜಲಾಶಯದಿಂದ ನೀರಿನ ಹೊರಹರಿವು ಆರಂಭವಾಗುತ್ತಿದ್ದಂತೆ ಮುಂಜಾನೆಯಿಂದ ಪ್ರವಾಸಿಗರನ್ನು ರಾಫ್ಟಿಂಗ್ಗೆ ಕರೆದೊಯ್ಯಲು ಕಾದು ಕುಳಿತಿದ್ದ ಸುಪಾ ಅಸೋಸಿಯೇಷನ್ ಸಂಘವು ಸಂಜೆ ಸರಿಯಾಗಿ 6 ಗಂಟೆ 10 ನಿಮಿಷಕ್ಕೆ ಪ್ರವಾಸಿಗರನ್ನು ಎರಡು ರಾಫ್ಟ್ಗಳಲ್ಲಿ ತುಂಬಿಸಿಕೊಂಡು ಶಾರ್ಟ್ ರಾಫ್ಟಿಂಗ್ ನಡೆಸಿರುವ ದೃಶ್ಯಗಳು ಡಿಡಿಎಲ್ ನ್ಯೂಸ್ಗೆ ಲಭ್ಯವಾಗಿದೆ. ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆ ಪ್ರವಾಸಿಗರ ಸುರಕ್ಷತೆಯ ದೃಷ್ಟಿಯಿಂದ ವಿಧಿಸಿರುವ ಷರತ್ತಿನ ಪ್ರಕಾರ ಸಂಜೆ 5 ಗಂಟೆಯವರೆಗೆ ಮಾತ್ರ ರಾಫ್ಟಿಂಗ್ ನಡೆಸಲು ಅವಕಾಶವಿದೆ. ಆದರೆ ಸೂಪಾ ಅಸೋಸಿಯೇಷನ್ ಎಂಬ ಸಂಘವು ಅವಧಿ ಮೀರಿದ ನಂತರ ನಿಯಮಕ್ಕೆ ವಿರುದ್ಧವಾಗಿ ರಾಫ್ಟಿಂಗ್ ನಡೆಸಿದೆ. ಜಿಲ್ಲಾಡಳಿತದ ನಿಯಮಕ್ಕೆ ಬದ್ಧವಾಗಿ ಕಾಳಿ ನದಿಯಲ್ಲಿ ರಾಫ್ಟಿಂಗ್ ನಡೆಸುವ ಮೂಲಕ ಉದ್ಯೋಗ ಕಂಡುಕೊಂಡಿರುವ ಯುವಕರಿಗೆ ಸೂಪಾ ಅಸೋಸಿಯೇಷನ್ ಎಂಬ ಸಂಘ ಮಾಡುವ ಎಡವಟ್ಟಿನಿಂದ ನಷ್ಟ ಅನುಭವಿಸುವಂತಾಗಿದೆ ಎಂದು ಕೆಲವರು ಮಾಹಿತಿ ನೀಡಿದ್ದಾರೆ. ಇಲ್ಲಿ ಒಂದು ಪ್ರಮುಖ ಸಮಸ್ಯೆಯೊಂದು ಕಂಡುಬರ್ತಾ ಇದೆ. ಜೋಯಿಡಾ ಮತ್ತು ದಾಂಡೇಲಿ ಭಾಗದಲ್ಲಿ ಜಲಕ್ರೀಡೆಗಳ ಮೂಲಕ ಸಾವಿರಾರು ನಿರುದ್ಯೋಗಿ ಯುವಕರು ಬದುಕು ಕಟ್ಟಿಕೊಂಡಿರುವುದು ಎಲ್ಲರಿಗೂ ತಿಳಿದಿರುವ ವಿಷಯ. ಪ್ರವಾಸೋದ್ಯಮ ದೊಡ್ಡ ಉದ್ಯಮವಾಗಿ ಈ ಭಾಗದಲ್ಲಿ ಬೆಳೆದು ನಿಂತಿದೆ. ಇಷ್ಟೊಂದು ದೊಡ್ಡ ಉದ್ಯಮವು ಹೆಚ್ಚಾಗಿ ಕಾಳಿ ನದಿಯನ್ನೇ ಅವಲಂಬಿಸಿದೆ. ಇಲ್ಲಿಗೆ ಆಗಮಿಸುವ ಪ್ರವಾಸಿಗರು ಮುಂಗಡ ಹಣ ಪಾವತಿಸಿಯೇ ದೂರದ ಊರುಗಳಿಂದ ಕಾಳಿ ನದಿಯಲ್ಲಿ ವಿಹರಿಸಲು ಆಗಮಿಸುತ್ತಾರೆ. ಆದರೆ ಕಾಳಿ ನದಿಯಲ್ಲಿ ನೀರಿನ ಹರಿವು ಇಲ್ಲದ ಕಾರಣ ಹಲವಾರು ಬಾರಿ ತಾವು ಪಾವತಿಸಿದ ಹಣ ಮರಳಿ ಪಡೆದುಕೊಂಡು ನಿರಾಸೆಯಿಂದಲೇ ತಮ್ಮ ಊರುಗಳತ್ತ ಮುಖ ಮಾಡಿರುವುದು ಸಾಕಷ್ಟು ಬಾರಿ ನಡೆದಿದೆ. ಈ ಕಾರಣದಿಂದ ಕೆಪಿಸಿ ಅಧಿಕಾರಿಗಳು ನಿಯಮಕ್ಕೆ ಅನುಗುಣವಾಗಿ ಕಾಳಿ ನದಿಯಲ್ಲಿ ರಾಫ್ಟಿಂಗ್ ನಡೆಸುವ ಯುವಕರೊಂದಿಗೆ ಸಂವಹನ ನಡೆಸಿ ಈ ಸಮಸ್ಯೆಗೆ ಸೂಕ್ತ ಪರಿಹಾರ ಕಂಡುಕೊಂಡು ಯುವಕರಿಗೆ ಆಸರೆ ಆಗಬೇಕಾಗಿರುವುದು ಕೂಡ ಅತ್ಯಂತ ಮುಖ್ಯವಾಗಿದೆ.